ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಒತ್ತುವರಿ ಜಮೀನು ತೆರವು ಕಾರ್ಯಾಚರಣೆ ವೇಗ ಪಡ್ಕೊಂಡಿದ್ದು, ಕೊಡಗು ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳ ಹಲವು ಗ್ರಾಮಗಳಲ್ಲಿ ಇಲಾಖೆ ಅಧಿಕಾರಿಗಳು ಒತ್ತುವರಿ ತೆರವುಗೊಳಿಸ್ತಾ ಇದ್ದಾರೆ. ಚಿಕ್ಕಮಗಳೂರು ತಾಲೂಕಿನ ಮತ್ತಾವರ ಮೀಸಲು ಅರಣ್ಯದಲ್ಲಿ ಒತ್ತುವರಿ ಮಾಡಿ ಕಾಫಿ ತೋಟ ಮಾಡಿಕೊಂಡಿದ್ದ ಇಪ್ಪತ್ತು ಎಕರೆಯನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಶನಿವಾರ ತೆರವುಗೊಳಿಸಿದರು. ವಸ್ತಾರೆ ಗ್ರಾಮದ ಸರ್ವೆ ನಂಬರ್ ಮುನ್ನೂರ ಅರವತ್ತೊಂಬತ್ತರಲ್ಲಿ ಹಲವರು ಒತ್ತುವರಿ ಮಾಡಿ ಕಾಫಿ ಗಿಡಗಳನ್ನು ನೆಟ್ಟಿದ್ರು. ಅರಣ್ಯ ಜಾಗದಲ್ಲಿದ್ದ ಕಾಫಿ ಗಿಡಗಳನ್ನು ಕತ್ತರಿಸಿ ಅರಣ್ಯ ಭೂಮಿಯನ್ನು ವಶಕ್ಕೆ ಪಡೆಯಲಾಗಿದೆ. ಕೊಪ್ಪ ಅರಣ್ಯ ವ್ಯಾಪ್ತಿಯಲ್ಲಿ ಒತ್ತುವರಿ ಗುರುತಿಸಿ ಮಾರ್ಕ್ ಮಾಡಲಾಗಿದ್ದು, ಭಾನುವಾರ ಕಾರ್ಯಾಚರಣೆ ನಡೆಸಲಾಗಿದೆ ಎಂದು ಅರಣ್ಯಾಧಿಕಾರಿಗಳು ತಿಳಿಸಿದ್ದಾರೆ. ಕೊಡಗು ಜಿಲ್ಲೆಗೆ ಸಂಬಂಧಪಟ್ಟಂತೆ ಐದು ಸಾವಿರದ ಐನೂರ ಐವತ್ತೊಂದು ಎಕರೆ ಅರಣ್ಯ ಪ್ರದೇಶ ಒತ್ತುವರಿಯಾಗಿದ್ದು, ಸಚಿವ ಈಶ್ವರ್ ಖಂಡ್ರೆ ಸೂಚನೆ ಮೇರೆಗೆ ಈಗ ತೆರವು ಕಾರ್ಯ ಶುರುವಾಗಿದೆ. ವಯನಾಡು ಘಟನೆಯಿಂದ ಎಚ್ಚೆತ್ತ ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಅರಣ್ಯ ಒತ್ತುವರಿ, ಅಕ್ರಮ ತೋಟಗಳು ಹಾಗೂ ಅನಧಿಕೃತ ರೆಸಾರ್ಟ್ಗಳ ವಿರುದ್ಧ ಕ್ರಮ ಜರುಗಿಸಲು ಮುಂದಾಗಿದೆ. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಅರಣ್ಯ ಒತ್ತುವರಿ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ್ದು, ಅವುಗಳನ್ನು ತೆರವುಗೊಳಿಸುವಂತೆ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ್ದಾರೆ. ಅದರಂತೆ ಎರಡು ಸಾವಿರದ ಹದಿನೈದರ ಬಳಿಕ ಪ್ರಕರಣಗಳನ್ನು ಗುರುತಿಸಿ ಅರಣ್ಯ ಒತ್ತುವರಿ ತೆರವುಗೊಳಿಸಲಾಗ್ತಾ ಇದ್ದು, ಅರಣ್ಯದಂಚಿನಲ್ಲಿ ವಾಸ ಮಾಡ್ತಾ ಇರುವ ಸಾಕಷ್ಟು ಜನರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಇನ್ನು ಕೊಡಗು ಜಿಲ್ಲೆಯಲ್ಲಿ ವಾಣಿಜ್ಯ ಉದ್ದೇಶಕ್ಕೆ ಒತ್ತುವರಿ ಮಾಡಿಕೊಂಡಿರುವ ಪ್ರಕರಣಗಳು ತೀರಾ ಕಡಿಮೆ ಇವೆ. ಅದರಲ್ಲಿಯೂ ಸಣ್ಣ ಪ್ರಮಾಣದ ಒತ್ತುವರಿ ಪ್ರಕರಣಗಳೇ ಹೆಚ್ಚಾಗಿದ್ದು, ಇಂತಹ ಪ್ರಕರಣಗಳ ಒತ್ತುವರಿ ತೆರವು ಕಾರ್ಯ ಶುರುವಾಗಿದೆ.
ಗ್ರಾಂಟ್ ಆಗಿರೋದು ಈಗ ನೀವು ತಗೊಂಬನ್ನಿ, ಅದೇನಿದೆ ನಿಮ್ದು, ನಮ್ ನಮ್ದು ರೆಕಾರ್ಡ್ ನಾವು ಕೊಡ್ತೀವಿ, ನಮ್ಮ ಹತ್ರ ಇದೆ. ನೀವು ಇದ್ರೆ ಅದನ್ನ ತಗೊಂಬನ್ನಿ. ಇದ್ರದ್ದು ಏನಾದ್ರು ದಾಖಲೆ ಇದ್ರು ಕೊಡಿ, ಬೇಕಾದ್ರೆ ನಾವು ಇದು ಮಾಡ್ತೀವಿ. ಏನಿಲ್ಲ ನಿಮ್ಮ ಹತ್ರ, ಇನ್ನೆಲ್ಲಿಂದ ಕೊಡ್ತೀರಿ?
ಈಗ ನೀವು ಬಂದ್ ಕೇಳ್ತಿದ್ದೀರಿ ಅಂತ ಹಿಂದ್ಗಡೆ ಇರೋದನ್ನ ಮುಟ್ಟಿರಲ್ಲ, ಆಯ್ತಾ?
ಸರ್ ಹೇಳ್ತೀವಿ ಇದು
ಸರ್, ಇಲ್ಲಿಗೆ ನಿಲ್ಸಿರಿ
ಎಂಟ್ನೂರ
ನಿಲ್ಸಿ ಸರ್, ನಿಮ್ಮ ದಮ್ಮ ಹೇಳ್ತೀವಿ
ಸರ್.
ಮೂವತ್ತೆಂಟು,
ಸರ್, ನಿಲ್ಸಿರಿ ಸರ್.
ಸರ್ ಇಲ್ಲಿಗೆ ಸರ್, ಇವತ್ತು ಇವತ್ತು ಕೆಲಸ ನಿಲ್ಸಿರಿ ಸರ್ ಇವತ್ತು.
ಮೂವತ್ತೊಂಬತ್ತು, ನಲ್ವತ್ತು, ನಲ್ವತ್ತೊಂದನ್ನ ಟಚ್ ಮಾಡಿರಲ್ಲ, ಹಂಗ್ ನಿಲ್ಸಕ್
ಹಂಗ
ಸರ್
ಆಗಲ್ಲಮ್ಮ. ಆ ನಾಲ್ಕ್ ಸರ್ವೆ ನಂಬರ್ನ ಮುಟ್ಟಿರಲ್ಲ.
ಹಂಗಾಗಲ್ರಿ ಅಣ್ಣ,
ನಿಮ್ದ್ ರೆಕಾರ್ಡ್ಸ್ ಏನಿದೆ ನಾಳೆ ಆಫೀಸ್ ಸೋಮವಾರ ತಂದು ಕೊಡಿ, ಅದು ನೋಡೋಣ.
ಸರ್
ಸರ್
ಅಲ್ಲಿವರೆಗೆ ನಿಲ್ಸಿರ್ತೀವಿ.
ಇದು ಇದು ಈ ಸತಿ ನಿಲ್ಸಿರಿ ಸರ್.
ಸರ್ ಇದು ಒಂದ್ಸರಿ ನಿಲ್ಸಿ ಸರ್.
ನೀವು ನಾವು ರಿಕಾರ್ಡ್ ಕೊಟ್ಟ ಮೇಲೆ ನಿಮ್ಮ ನಿಮ್ಮ ಕೆಲಸ ನೀವು ಮಾಡಿ,
ಸರ್ ಇಂತಿಂತ ಗಿಡನೆಲ್ಲ ಇದು ಮಾಡಬೇಡಿ
ರೆಕಾರ್ಡು ನಿಮ್ ಹಿಂದ್ಗಡೆ
ನಾವು ಬೇಡ ಬೇಡ
ಸರ್, ಬೆಳೆಯೋ ಕಷ್ಟ
ಇರೋದು ಕಣ್ರಿ,
ನಿಮ್ಮ
ಇದೆ ಸರ್.
ಹೇಳ್ತಿಲ್ವೇನ್ರಿ?
ನಿಮ್ಗೆ ಏನಾದ್ರು ಇದಾಯ್ತು ಲಾಯಕಲ್ಲಿ
ಸರ್ ಮತ್ತೆ
ಮತ್ತೂನು ಪದೇ ಪದೇ ಅದನ್ನೇ ಹೇಳ್ತೀರಲ್ರಿ.
ಯಾವುದು ಬರಲಿಲ್ಲ ಅಂದರೆ ಯಾವುದು ಬರಲಿಲ್ಲ ಅಂದರೆ ನಿಮ್ಮ ಕೆಲಸ ನೀವು ಮಾಡಿ, ನಾವು ಒಪ್ಕೊಂತೀವಿ.
ಮಾಡೋಕ್ಕಾಗಲ್ಲ ಸರ್. ಸರ್
ಇದು ನಮಗೆ ಮಾಹಿತಿ ನೀವು ಕೊಡ್ಬಾರ್ದು.
ಎಲ್ಲಾ ನೋಡಾಗಿದೆ ಕೊಟ್ರೆ, ಈ ನೋಡಕ್ ಏನೂ ಇಲ್ಲ,
ಇಲ್ಲ ಸರ್, ಸರ್ ನಿಮ್ಮ ದಮ್ಮ
ಸರ್
ನಾವೆಲ್ಲ ನೋಡಿ
ಹೇಳ್ತೀನಿ ಕೇಳಿ ಸರ್, ಸರ್ ಹೇಳ್ತೀನಿ
ಸರ್
ಆಗಿದೆ.
ಕೇಳಿ
ಇಲ್ಲ ಸರ್,
ನೀವು ಸುಮ್ನೆ
ಸರ್.
ಕಷ್ಟಪಟ್ಟಿದ್ದೀವಿ ಸರ್.
ಸುಮ್ನೆ ಕಾಲ ತಳ್ಳಕ್
ಬೇಡ ಸರ್, ಬೇಡ, ನಾವು ಸೋಮವಾರಲೇ ಬರ್ತೀವಿ.
ಸರ್, ಇಲ್ಲ ಸರ್, ನಾಳೆ ಇವತ್ತೊಂದಿನ ಟೈಮ್ ಕೊಡಿ ಸರ್, ನಾಳೆಗೆಲ್ಲ ನಾವು ರೆಡಿ ಮಾಡ್ಕೊಡ್ತೀವಿ ಸರ್,
ಅದೇನು ಬೈತ ಇವತ್ತು ಇವತ್ತು ಇದು ಮಾಡ್ಕೊಳ್ಳಿ ಸರ್. ಸರ್
ಅದನ್ನೇ ನಾವ್ ಹೇಳ್ತಿರೋದು, ನೀವು ಸೋಮವಾರ ಹೋಗಿ ರೆಕಾರ್ಡ್
ಪ್ಲೀಸ್ ಸರ್.
ಸೋಮವಾರ ತಂದು
ಕೊಡಿ.
ಸರ್
ರೆಕಾರ್ಡ್ ಕೊಡಿ.
ಅಲ್ಲಿವರೆಗೆ ನಿಮ್ದು ಗ್ರಾಂಟ್ ಏನ್ ಜಾಗ ಇದೆ ಅದನ್ನ ಟಚ್ ಮಾಡಲ್ಲ ಅಂತ ನಾವು.
ಅದೇ ಇವತ್ತು ಏನಿತ್ತು ಅದು ನಿಲ್ಸ್ತೀರಿ ಸರ್. ಹೇಳ್ತೀನಿ ಕೇಳಿ ಸರ್.
ಯಾವ್ದು ಮುಟ್ಬೇಡಿ ಸರ್,
ಆಯ್ತು ಬಿಡಿ,
ಸರ್ ಇವತ್ ನಿಲ್ಸಿ ಸರ್,
ಸರ್, ನಿಮ್ಮ
ನಾಳೆ ಒಂದಿನ
ಇವತ್ತು
ದಮ್ಮೆ ಅಂತ
ಅದೇನು
ಒಂದಿನ ನಿಲ್ಸಿ
ಸೋಮವಾರ ದಿನ ಟೈಮ್ ಕೊಡಿ
ಸರ್,
ಮಾಡಂಗಿಲ್ಲ ಮತ್ ನಿಮಗೆ.
ಸರ್.
ಸರ್ ನಮ್ಗೆ.
ನಮ್ ಕಷ್ಟ ಅರ್ಥ ಆಗಲ್ವಾ ಸರ್ ನಿಮಗೆ?
ಸರ್ ನಿಮ್ಮ ದಮ್ಮೆ ಅಂತೀನಿ.
ಇವತ್ತು ಒಂದಿನ ನಿಲ್ಸಿ ಸರ್.
ಪಾಪ ನಾವು ನಿಮ್ಮನ್ನು ದೂರಲ್ಲ ಸರ್, ನಿಮ್ಮನ್ನು ದೂರಲ್ಲ.
ಅಲ್ಲ, ನಮ್ಮನ್ ದೂರಕ್ಕೆ ಏನು ಇಲ್ಲ, ನಾವು ನಮ್ಮನೆ ಕೆಲಸ ಮಾಡ್ಕೊಂತಿರೋದಲ್ಲ.
ಅದೇನಾಯ್ತು ಹ್ಞೂ ಹ್ಞೂ ನಮ್ಮ
ನೀವು ಒಳ್ಳೆ ಏನೋ ನಮ್ಮ ಮನೆ ಕೆಲಸ
ಸರ್, ನಿಮ್ ಕರ್ತವ್ಯ
ಕನ್ಸರ್ನ್ ಗೊತ್ತಿಲ್ಲ ಸರ್,
ಮಾಡ್ತೀವಿ ಅನ್ನೋದಂಗ್ ಮಾಡ್ತೀರಲ್ಲ.
ಮಾಡ್ತಿದ್ದೀನಿ ಸರ್.
ಇದು ನಮ್ಮ ಕನ್ಸರ್ನ್.
ನಾವೆಲ್ಲಾನು ನೋಡ್ ಬಂದಿರೋರೆ.
ಈಗ ನಾವು ತಗೊಂಡು ಹೋಗ್ತೀವ ಈ ಜಮೀನು? ನಾವು ತಗೊಂಡು ಹೋಗ್ತೀವ?
ಇಲ್ಲ
ಹ್ಞೂ ಇಲ್ಲ ಪಾಪ,
ಹಾ,
ಸರ್, ಇಲ್ಲ, ನಿಮ್ ಕರ್ತವ್ಯ
ಹಂಗಲ್ಲ ಸರ್, ಯಾಕೆ
ಮತ್ತೆ ನಾವು ನಾವು ಕೆಲಸ ನಾವು ಮಾಡ್ತಾ
ನಿಮ್
ಮಾಡಬಾರ್ದು
ಇದೀವಿ.
ಕರ್ತವ್ಯ ನೀವು ಮಾಡ್ತೀರಿ ಸರ್, ನಿಮ್ ಕರ್ತವ್ಯ ನೀವು ಮಾಡ್ತೀರಿ
ನೀವ್ ಹೇಳಿದ್ರಲ್ಲ ಇನ್ನೊಂದ್ ನಡೀತೈತೆ ಅಂತ, ಎರಡು ಮುಗ್ದಿದೆ ಒಂದ್ ನಡೀತಾ ಇದೆ ಅಂತ.
ಸರ್. ಸರ್ ಒಂದ್ಸತಿ ಹೇಳ್ತೀನಿ. ಹ್ಞೂ ಆಗಲಿ, ಮಾಡೋಣ.
ಎರಡು ನಮ್ ಪರವಾಗಿ ಆಗಿರೋದು, ಇನ್ನೊಂದಿರೋದು ನಮ್ ಪರವಾಗಿ ಆಗೋದು.
ಅವ್ರು ನಮ್ಮ ಪರವಾಗಿ ನಮ್ಮ ಲಾಯರ್ ಹೇಳಿದ್ದಾರೆ, ಅದು ಕಾಪಿನೂ ಕೊಡ್ತಾರೆ.
ನಾವೇನು ಮಾಡಕ್ಕಾಗಲ್ಲ, ನಿಮ್ ಲಾಯರ್ನ ನೀವು ಕೇಳ್ಕೊಳ್ಳಿ ಹೋಗಿ.
ದಯವಿಟ್ಟು ಒಂದೊಂದು ಸತಿ ನೋಡೋಣ, ನಿಲ್ಸಿರಿ ಸರ್ ನೀವು.
ಲಾಯರ್ ಹೇಳಿದ್ನ ನಾವು ನಿಮ್ಗೆ ಹೇಳ್ತೀರಾ ಸರ್,
ಆಮೇಲೆ
ಸರ್.
ನಮ್ಗೇನ್ ಗೊತ್ತು ಸರ್ ಅವ್ರು ಹೇಳಿರೋದು.
ನಮಗೇನಾರ ಗೊತ್ತಾ ಸರ್? ರೂಲ್ಸ್ ಎಲ್ಲ ನಮಗೆ ಗೊತ್ತಿರುತ್ತಾ?
ಹಂಗೆ ಮಾಡಿ ಸರ್, ನಿಮ್ಮ ದಮ್ಮೆ ಅಂತ ಇದೊಂದು ಸತಿ ನಿಲ್ಸಿರಿ ಸರ್.
ಲಾಯರ್ ಏನ್ ಹೇಳ್ತಾರೆ ನಮಗೆ ಗೊತ್ತಿರುತ್ತಾ ಸರ್ ಅದು?
ನಿಮ್ದೇನ್ ಸರ್ವೆ ನಂಬರ್ ರೀ ಇವ್ರೆ ಯಜಮಾನ್ರೆ?